ಈಗ ನಾಗರ ಮನೆ ಹತ್ರ ಚಿರತೆ ಬಂದೈತೆ, ಫಾರೆಸ್ಟ್ ಫೋನ್ ಮಾಡು ಅಂತ ಅಂದರು. ನಾನು ಫೋನ್ ಮಾಡಿದೆ. ಈಗ ಅವರು ಫೋನ್ ಮಾಡಿದಾಗ ಒಂದು 1 ಅವರ್ 2 ಅವರ್ ಲೇಟಾಗಿ ಬಂದರು. ನಿನಗೆ ಹೆಂಗೆ ನೋಡಿದೆ, ನಿನಗೆ ಹೆಂಗೆ ಗೊತ್ತಾಯ್ತು?
ನಾವು ರಾತ್ರಿ ಒಂದು ಹಸು ಒಂದು ಕರು ಹಾಕಿತ್ತು. ಆ ಕರು ಹಾಕಿದವಾಗ ನೋಡ್ಬಿಟ್ಟು ಕರು ಈಚೆಗೆ ಬಂತು. ನಾವು ಹೋಗಿ ಊಟ ಮಾಡಕ್ ಹೋಗ್ಬಿಟ್ವಿ. ಸರಿ, ಊಟ ಮಾಡ್ಕೊಂಡು ತಿರ್ಗಾ ಮತ್ತೆ ಬಂದ್ವಿ. ಇದು ಓಪನ್ ಶೆಡ್, ನಮ್ಮ ಶೆಡ್ ಇದು. ಹಸುಗಳೆಲ್ಲ ಓಡಾಡ್ಕೊಂಡಿರ್ತವೆ. ಅದು ಕರು ಹತ್ರ ಮಲಗಿತ್ತು ಹಸು. ನಾವು ತಿರ್ಗಾ ಅದು ಕಸ ಬೀಳ್ತೈತೆ ಅಂತ ನೋಡೋಣ ಅಂತ ಬಂದ್ವಿ ಬ್ಯಾಟ್ರಿ ತಗೊಂಡು. ಆ ಬ್ಯಾಟ್ರಿ ತಗೊಂಡು ಬಂದವಾಗ ಇದು ಕಣ್ಣುಗಳು ನಾನು ಕಾಣಿಸ್ಬಿಡ್ತು. ಇಲ್ಲೇ ಪಕ್ಕದಲ್ಲೇ ಫಾರಮ್ ಐತೆ ನಮ್ದು.
ಇದಾ?
ಇದರಲ್ಲಿ ಕಣ್ಣುಗಳು ಕಾಣಿಸ್ತು ನನಗೆ.
ಎಲ್ಲಿಗೆ ಸರಿಯಾಗಿತ್ತು?
ಇಲ್ಲೇ ಈ ಮೂಲೆಯಲ್ಲಿ. ಆಮೇಲೆ ಏನಾಯ್ತು, ಅದೇ ಬೋರ್ ಇಲ್ಲೇ ಐತೆ ನೋಡ್ರಿ, ಬೋರ್ ಇಲ್ಲೇ ಇದೆ, ಬೋರು ಇಲ್ಲಿ ಕಾಣಿಸ್ತು ನನಗೆ.
ಬೋರ್ ಹತ್ರ ಅಂತ ಹೇಳಿದ್ರು.
ಆಮೇಲೆ ಸ್ವಲ್ಪ ಆ ಕಡೆ ಹೋಗಿ ಬಾಳೆ ತೋಟದಲ್ಲಿ ನೋಡಿದೆ, ಹುಲ್ಲಲ್ಲಿ ಸರಿಯಾಗಿ ಕಾಣಿಸಿಲ್ಲ ಅದು. ಬಾಳೆ ತೋಟದಲ್ಲಿ ಹಿಂಗ್ ದೂರ ಹಿಂಗ್ ಹೋಗ್ತಾ ಇತ್ತು. ಆವಾಗ ನನ್ ಕಣ್ಣು ಕಾಣಿಸಿದ್ದು ಚಿರತೆ.
ಮತ್ತೆ
ನಾನು ಇದೇ ಫಸ್ಟ್ ಚಿರತೆ ನೋಡಿದ್ದು ನಮ್ಮ ತೋಟದಲ್ಲಿ. ಆಮೇಲೆ ಹಂಗೆ ನಿಮ್ಗೆ ಫೋನ್ ಮಾಡಿ, ಲೋಕೇಶ್ ಅವ್ರಿಗೆ ಫೋನ್ ಮಾಡಿ ಅವ್ರು ನಿಮ್ಗೆ ಹೇಳಿದ್ರು.
ಮತ್ತೇನು ಕಾಣ್ತಿಲ್ಲ.
ಆಮೇಲೆ ಮತ್ತೆ ತಿರ್ಗಾ ನಾನು ಮನೆ ಮೇಲೆ ಹೋಗಿ ಬೈಕ್ ಮಾಡಿ ಮೇಲೆ ಹತ್ಬಿಟ್ಟು ನಾನು ನನ್ನ ಮಗ ಅಲ್ಲಿಂದ ಬ್ಯಾಟ್ರಿ ಹಾಕ್ದೆ.
ಹಾಂ,
ಅವಾಗ ಇಲ್ಲಿ ಈ ಗಿಡದ ಹತ್ರ ಬಂದಿತ್ತು ಕಣ್ಣುಗಳು.
ಇಲ್ಲಿ
ಕಣ್ಣುಗಳು ಕಾಣಿಸ್ತಾ ಇತ್ತು. ಹಸು ನೋಡಿ ಇಲ್ಲೇ ಹಸುನು ಕರು ಇಲ್ಲೇ ಮಲಗಿದ್ವು. ಏನಂದ್ರೆ ಇಲ್ಲಿ ಮೆಶ್ ಇರೋದ್ರಿಂದ ಅದು ದಡಾರ ಅಂತ ಒಳಗ್ ಬಂದಿಲ್ಲ, ಇಲ್ಲಾಂದ್ರೆ ಕರುನ ಎತ್ತಾಕೊಂಡು ಹೋಗಕ್ಕೆ ಅದು ಬಂದಿದ್ದಿತ್ತು ಅದು ಆ ಸ್ಮೆಲ್ಗೆ. ಇಲ್ಲಿ ನಾನು ಬ್ಯಾಟ್ರಿ ಬಿಡೋಷ್ಟೊತ್ತಿಗೆ ತಿರ್ಗಾ ಮಾಯ ಅದು.
ಆಮೇಲೆ ಆವಾಗಲೇ ಏನು ಹೇಳ್ದಲ್ಲಪ್ಪ, ನಾಯಿ
ಈ ಏರಿಯಾದಲ್ಲಿ ನಾಯಿಗಳು ಬರೀ ನಾಯಿಗಳೇ ಇದ್ವು. 2 ದಿವಸದಿಂದ ನಾಯಿಗಳು ಒಂದು ನಾಯಿನೂ ಬೊಗಳ್ತಾ ಇಲ್ಲ. ಇವಾಗ ನಾಯಿಗಳೇ ಇಲ್ಲ,
ನಾಯಿಗಳೆಲ್ಲ ಖಾಲಿ ಆದ್ಮೇಲೆ
ಖಾಲಿ ಆದ್ಮೇಲೆ ಇಲ್ಲಿಗೆ ಬಂದೈತೆ. ಅದೇ ಕರು ಹಾಕಿರೋ ಸ್ಮೆಲ್ಗೆ ನಮ್ಗೆ ಕಾಣಿಸಿರೋದು ಅದು. ಇಷ್ಟು ದಿನದ ಓಡಾಡ್ಕೊಂಡಿದ್ದೈತೆ ಅದು.
ಕೆಲಸಗಾರ ನಾನು ಬೆಳಿಗ್ಗೆ ನೋಡಿದೆ ಅಂತ ಹೇಳ್ದ.
ಬೆಳಗ್ಗೆ ನಮ್ಮ ಕೆಲಸದವರು ಹಾಲು ಕರಿಯಕ್ ಬಂದ್ರು.
ಏ ಪಾಪ ಇಲ್ಲ,
ಇವರು ಮುರುಗೇಶ್
ನೀನು ಎಷ್ಟೊತ್ತು?
ಇವರು 5, 5:30 ಬಂದ್ರು. ಹಾಲು ಕರಿಯಕ್ ಬರ್ತಾರೆ, ಇವರೇ ಬರೋದು ಹಾಲು ಕರಿಯೋದಕ್ಕೆ. ಅವ್ಳು ಹಾಲು ಕರಿಯುವಾಗ ನಾನು ಕಾರಲ್ಲೇನೆ ಗಾವಲು ರಾತ್ರಿ ಎಲ್ಲ ಮಲ್ಕೊಂಡಿದ್ದೆ.
ಈ ವೈಲಿ.
ಇನ್ನು ಹಸುಗಳಿರ್ತಾವಲ್ಲ, ಇನ್ನು ಮನೇಲಿ ಮಲ್ಗಕ್ ಆಗಲ್ಲ ಅಂದ್ಬಿಟ್ಟು ಬ್ಯಾಟ್ರಿ ಇಟ್ಕೊಂಡು ಮಲ್ಕೊಂಡಿದ್ದೆ ಕಾರಲ್ಲಿ.
ಹಾಂ,
ಆಮೇಲೆ ಇವ್ರು ಬಂದ್ರು, ಹಾಲು ಕರೀತಾ ಇದ್ರು ಹಸುಗಳೆಲ್ಲ ತೊಳೆದ್ಬಿಟ್ಟು. ಅಣ್ಣ ಅಣ್ಣ ಅಂತ ಫೋನ್ ಇದ್ ಮಾಡಿದ್ರು. ನಾನು ದಡಾರ ಅಂತ ಗೇಟ್ ತೆಗೆಯೋಷ್ಟೊತ್ತಿಗೆ ಇವರು ನೋಡ್ಬಿಟ್ಟು ಇಲ್ಲಿ ಜಂಪ್ ಮಾಡ್ಬಿಟ್ಟು ಹಂಗೆ ಮೇಲಕ್ಕೆ ಹೋಗ್ಬಿಟ್ಟೈತೆ.
ಎಷ್ಟಪ್ಪ ಆಯ್ತಪ್ಪ?
ಇಷ್ಟು ಬರ್ತೈತೆ ಇಷ್ಟು.
ದೊಡ್ಡದ ಚಿಕ್ಕದ?
ಏ ದೊಡ್ಡದೇನೆ ದೊಡ್ಡದೇನೆ, ಚಿಕ್ಕದ ಆ ಕೆಲಸ ಮಾಡಲ್ಲ ಅದು. ಆ ಥರ ಅಣ್ಕೊಂಡು.
ಎಷ್ಟೈತೆ ಒಂದು ಹಸುಗಳು?
ನನ್ನ 11 ಹಸುಗಳೈತೆ.
ಈಗ ಬಿಟ್ಟು ಮೇಯಿಸಿದಾಗ ಬಂದೇ ಬರ್ತದಲ್ಲ.
ಬರ್ತವೆ. ಅದಕ್ಕೆ ಇದೇ ಫಸ್ಟ್ ನಮ್ ಕಡೆ ಕಾಣಿಸಿರೋದು. ಈ ಹಸುಗಳಿಂದ ಇವಾಗ ಹಸುಗಳು ಏನಾಗ್ತಾವ ಅನ್ನೋದು ಒಂದು ಭಯ ಇವಾಗ.
ಇವಾಗ ನೈಟ್ ಎಲ್ಲ ಕಾವಲು ಇರ್ಬೇಕಾತೈತೆ.
ನಮ್ಮ ಕಡೆ ಇರ್ಲಿಲ್ಲ.
ಹಾ, ಇರ್ಲಿಲ್ಲ.
ಚಿರತೆ ಕಾಟನೇ ಇರ್ಲಿಲ್ಲ ಆನೆ
ಆನೆಗಳಾದ್ರೂ ಬಂದ್ರೆ ಒಂದಿನ ಪಟಾಕಿ ಓಡಿಸ್ಬಿಟ್ರೆ ಹೋಗ್ಬಿಡ್ತವೆ. ಇದು ಆ ಥರ ಅಲ್ಲ.
ಆಮೇಲೆ ರಾತ್ರಿ ಎಷ್ಟು ಜನ ಬಂದೆ ಫಾರೆಸ್ಟ್?
ರಾತ್ರಿ ಅವರು ಒಂದು 10 ಗಂಟೆಗೆ ಬಂದ್ರು.
ಎಷ್ಟೊತ್ತು?
ಅವರು ಫೋನ್ಗಳು ಮಾಡಿ ಬರ್ಬೇಕಲ್ಲ ಅಲ್ಲಿಂದ. 10 ಗಂಟೆಗೆ ಬಂದು ಎಲ್ಲ ಪಟಾಕಿಗಳು ಹೊಡೆದು, ನಾವು ಎಲ್ಲ ಫುಲ್ಲು ರೌಂಡ್ ಹಾಕೊಂಡು ಪಟಾಕಿಗಳು ಹಾಕೊಂಡು ಅವ್ರ ಜೊತೆಲಿ ಎಲ್ಲ ಬ್ಯಾಟ್ರಿಗಳು ಹಾಕಿ ಹೋದ್ರು. ಆಮೇಲೆ ಮತ್ತೆ ಬೆಳಗ್ಗೆ ಕಾಣಿಸಿರೋದು ಅದು 5 ಗಂಟೆಲಿ.
ಆವಾಗಲೇ ಹೇಳ್ದಲ್ಲ 7 ಗಂಟೆಗೆ ಇತ್ತು ಅಂತ.
7 ಗಂಟೆಲಿ ಫಾರಮಲ್ಲಿ ನಮ್ಗೆ ಇವಾಗ್ಲೂ ಡೌಟ್ ಐತೆ. ನಾನು ಇವಾಗ ಅದ್ರೊಳಕ್ ಹೋಗಕ್ ನನ್ಗೆ ಇವಾಗೂ ಭಯನೇ. ನೋಡೋಣ ಅಜ್ಜಗಳಂತ ಇದನ್ನ ಹೇಳ್ದ, ನನ್ಗೆ ಇವಾಗೂ ಸ್ವಲ್ಪ ಡೌಟೆ. ಇದು ಸಿದ್ಗೂ ಗೊತ್ತಾಗಲ್ಲ, ಅಕಸ್ಮಾತ್ ಏನಾದ್ರು ಇದ್ರೆ ಮೇಲೆ ಬೀಳ್ತದೆ. ಆ ಕಾಗೆಗಳು ಆಡ್ತಾ ಇದ್ವು ಬೆಳಗ್ಗೆ ಈ ಸರೌಂಡಿಂಗ್ ಅಲ್ಲಿ. ಕಾಗೆಗಳು ಸುಮ್ಮನೆ ಆಡಲ್ಲ ಹಾಗೆ 2-3 ಒಂದೇ ಜಾಗದಲ್ಲಿ. ಅದಕ್ಕೆ ಸ್ವಲ್ಪ ಡೌಟ್ ಆಯ್ತು. ಅದಕ್ಕೆ ಬೋನಿಕ್ಸ್ ಬಿಡೋಣ ಅಂದ್ಬಿಟ್ಟು ಹೇಳಿದ್ದೀವಿ.
ಫಾರೆಸ್ಟ್ ಅವ್ರು ಹೇಳಿದ್ರು.
ಗಾಡಿ ಕಳ್ಸ್ರಿ ಅಂತ ಹೇಳೋರೆ, ತಗೊಂಬಂದು ಸಾಯಂಕಾಲ ಒಳಗೆ ಇಕ್ಸ್ಬೇಕು.
ಈಗ ಇಷ್ಟು ಹಸುಗಳು ಇಟ್ಕೊಂಡಿರೋದು ನೀವು ಕ್ಯಾಮ್ರಾ ಒಂದು ಹಾಕ್ಬೇಕಲ್ಲ.
ಕ್ಯಾಮ್ರಾ ಹಾಕ್ಸಿದ್ದೀವಿ, ಅದು ಈ ಕಡೆ ಇಲ್ಲ, ಮನೆ ಕಡೆ ಹಾಕೊಂಡಿದ್ದೀವಿ ನಾವು. ಈ ಕಡೆ ಇವಾಗ ಹಾಕ್ಸ್ಬೇಕು ಇವಾಗ.
ಈಗ ನೀನು ಯಾವಾಗಿದ್ರು ತೊಂದರೆನೇ, ನಿನ್ನ ಹಸುಗಳು ತೊಂದರೆ, ಯಾಕಂದ್ರೆ ರೈತ ನೀನು ಹೈನುಗಾರಿಕೆ ಮಾಡೋನು ತೊಂದರೆನೇ.
ತೊಂದರೆ.
ಇದು ಸ್ವಲ್ಪ ಹೈಟ್ ಮಾಡಿಸ್ಬಿಡು.
ಮಾಡಿಸ್ಬೇಕು.
ಈಗ ಫಾರೆಸ್ಟ್ ಅವ್ರ ಹತ್ರ ಮಾತಾಡ್ಬಿಟ್ಟು ಏನೋ ಸರ್ಕಾರದಿಂದ ಏನೋ ಸವಲತ್ತು ಸಿಗ್ತದೆ ಏನೋ ನೋಡ್ಬಿಟ್ಟು ಒಂದು ಹಾಕ್ಸು ಪಂಚಾಯತಿಗೆ.
ಕೊಟ್ರೆ ಒಳ್ಳೇದೇ. ನಾವು ಅದಕ್ಕೆ ಭಯ ಬಿತ್ಕೊಂಡು ಇಲ್ಲ ಅಂದ್ರೆ ಮಾಡ್ಸಕ್ ರೆಡಿನೇ. ಬಂಡವಾಳ ಇರ್ಬೇಕಲ್ಲ, ಒಂದೊಂದೇ ಒಂದೊಂದೇ ಇದ್ ಮಾಡ್ಕೊ. ಇವಾಗ ತಕ್ಷಣಕ್ಕೆ ಇಷ್ಟ ಹಾಕಿರೋದಕ್ಕೆ ಕರುನ್ ಬಿಟ್ಟೈತೆ ರಾತ್ರಿ. ಇದು ಇಲ್ಲ ಓಪನ್ ಇದ್ದಿದ್ರೆ ಸೆಕೆಂಡ್ಗಳಲ್ಲಿ ಎತ್ಕೊಂಡು ಹೋಗಿರೋದು.
ಎತ್ಕೊಳೋದಲ್ಲ, ನಾವು ಎಲ್ಲ
ಹಾ ಹಾ, ಎಲ್ಲ ಹಸುಗಳನ್ನು ಕಚ್ಚಾಕ್ಬಿಟ್ಟು ಹೋಗ್ಬಿಟ್ರೆ ನಾವೇನ್ ಮಾಡ್ಕೊಳಕ್ಕಾಗತ್ತೆ? ನನಗೆ ಭಯ ಬಂದ್ಬಿಡ್ತು ನೋಡ್ಬಿಟ್ಟು ಸೆಕೆಂಡ್ಗಳಲ್ಲಿ ಹೋಗ್ಬಿಟ್ಟೆ ಮನೆ ಹತ್ರಕ್ಕ, ಬ್ಯಾಟ್ರಿ ಆಫ್ ಮಾಡ್ಬಿಟ್ಟು. ಇನ್ ಮೇಲೆಗೆಲ್ಲ ಬಿದ್ಬಿಟ್ರೆ.
ಬೀಳೋದು ದೊಡ್ಡದಂದ್ರೆ ಬಿದ್ದರೆ ಬೀಳ್ತದೆ.
ಹಾ
ಈಗ ಅದಕ್ಕೂ ಊಟ ಬೇರೆ ಇಲ್ಲ ಅಲ್ಲ.
ಹಾ, ಅದೇ ಇದೊಂದ್ ಸ್ವಲ್ಪ ಬೋನಲ್ಲಿ ಈ ನಡಮಂತ ಕುಕ್ಕಲ್ನ తీసింది ఏరియాల ఈ పక్క కుక్కలు లేదు ఈడ.
ಯಾವಾಗ ಇಲ್ಲೇ ಇರೋ
ఈడే ఉండే కుక్కలు కొಳని రై ಅಂತ.
ಏನೀಗ ಈ ಸುತ್ತಮುತ್ತ
ಅದು ಸಾಮಾನ್ಯ ಕಾಣಿಸ್ತಾ ಇರಲಿಲ್ಲ. ಹಸು ಈದಿರೋದ್ರಿಂದ ಅದು ಬಂದು ಇಲ್ಲಿ ಪಕ್ಕಕ್ಕೆ ಬಂದಿರೋದು ಸ್ಮೆಲ್ಗೆ ನಮ್ಗೆ ಅದರಿಂದ ಕಾಣಿಸಿರೋದು ಅದು.
ಸ್ಮೆಲ್ಗೆ ಆದ್ರೆ ಮೇಲೆ ಹುಷಾರಾಗಿರ್ಬೇಕಲ್ಲಪ್ಪ, ಇವೆಲ್ಲ ಸ್ವಲ್ಪ ಬಂದಾಗ
ನಮ್ಗೆ ಆ ಚಿರತೆ ಐತೆ ಅನ್ನೋ ಇದೇ ಕನ್ಫರ್ಮೇ ಇಲ್ಲ. ರಾತ್ರಿ ನಮ್ಗೆ ಒಂಥರ ಶಾಕ್ ಆಗೈತೆ, ಇನ್ನು ಹಸುಗಳು ಹೆಂಗ್ ಸಾಕೋದಿಲ್ಲ ಅನ್ಸ್ಬಿಡ್ತು ನಮ್ಗೆ ರಾತ್ರಿ. ಎಲ್ಲ ಓಪನ್ ಶೆಡ್ ಬೇರೆ ನೋಡಿ, ಆ ಶೆಡ್ ಅಲ್ಲೂ ಕಟ್ಟಾಕಿದ್ರು ತೊಂದ್ರೆನೆ, ಸುತ್ತು ಓಪನ್ ಐತೆ. ಹಾ, ಹಸುಗಳು ಕರುಗಳು.
ಓ, ಈಗ ಫಾರೆಸ್ಟ್ ಅವರು ಏನೋ ಬರ್ತೀನಿ ಅಂತ ಹೇಳಿದ್ರು ನಿಮಗೆ.
ಹಾ,
ಇನ್ನೊಂದು ಸಾರಿ ಫೋನ್ ಮಾಡ್ಬಿಟ್ಟು ಬೋರು ಇದು ಫೋನಿಗೆ ಬಿಡು, ಹಾಕ್ಸ್ಬಿಟ್ಟು ಒಂದು ಕ್ಯಾಮ್ರಾ ಒಂದು ಫಾರೆಸ್ಟ್ ಸಹಾಯಧನ ಏನೋ ಮಾಡ್ತಾರೆ ಏನೋ ಕೇಳಿ ನೋಡು.
ಬೋನು ಇವತ್ತು ಹಾಕ್ಸ್ತೀವಿ ಅಂತ ಹೇಳಿದ್ದಾರೆ. ಹ್ಮ್, ಕೇಳಿ ನೋಡ್ಬೇಕು ನೀವು ಹೇಳಿದ್ರೆ.
ಯಾಕಂತ ಹೇಳಿದ್ರೆ ರೈತರಿಗೆ ಈಗ ಇದು ವೈಲ್ಡ್ ಲೈಫ್ ಅಂತ ಹೇಳ್ತಾರೆ, ವೈಲ್ಡ್ ಲೈಫ್ ಇಂದಾನೆ ಇಲ್ಲಿಗೆ ಬರೋದು.
ಹ್ಮ್
ವೈಲ್ಡ್ ಲೈಫ್ ಅವರು ಇದಕ್ಕೆ ಸ್ವಲ್ಪ ಅದಕ್ಕೆ ಏನು ಮಾಡ್ಬೇಕು ಅವ್ರು ಮಾಡಬೇಕಾಗಿತ್ತು, ಅವರು ಮಾಡಲಿಲ್ಲ.
ಹ್ಮ್.
ವೈಲ್ಡ್ ಲೈಫ್ ಅವ್ರಿಗೆ ಇವ್ರಿಗೆ ಸ್ವಲ್ಪ ಮಾತಾಡ್ಬಿಟ್ಟು ತಹಸೀಲ್ದಾರ್ ಹತ್ರ ಸ್ವಲ್ಪ ಮಾತಾಡ್ಬಿಟ್ಟು ಎಲ್ಲ ಐತೆ ಅಂತ ಹೇಳ್ಬಿಟ್ಟು ಅವ್ರು ಸ್ವಲ್ಪ ಎಚ್ಚರಿಕೆ ಕೊಡೋದು ಒಳ್ಳೇದು.
ಒಳ್ಳೇದು. ಇಲ್ಲಾಂದ್ರೆ ಬೆಳಗ್ಗೆ 4 ಗಂಟೆಗೆ ವಾಕಿಂಗ್ ಹೋಗ್ತಾರೆ ಇಲ್ಲಿ ಇವಾಗ. ಏನಾದ್ರೆ ಜನಗಳ ಮೇಲೆ ಬಿದ್ರೆ.
ಜಾಸ್ತಿ ಇದಾಗ.
ಹಾ, ಫುಲ್ ಫಾರೆಸ್ಟ್ ಇದೆ ಎಲ್ಲ ಗಿಡಗಳು.
ಹೌದು.
ಪಕ್ಕದಲ್ಲಿ ಇದ್ರು ಗೊತ್ತಾಗಲ್ಲ ಏನಿದ್ರು.
ಒಳಗಡೆ ಹೋಗ್ಬಿಟ್ರೆ.
ಆಗಲೆಲ್ಲ ಆನೆ ಬಂದ್ರೆ ಕಾಣಿಸಲ್ಲ ಇವಾಗ ಅಲ್ಲಿನು. ಇನ್ನು ನೈಟು.
ನೋಡಿ, ಏನನ್ನ ಮಾಡು.
ಅದೇ ಈಗ ಗಾಡಿ ಕಳ್ಸ್ಕೊಡ್ಬೇಕು ಇವಾಗ, ವ್ಯವಸ್ಥೆ ಮಾಡ್ಬಿಟ್ಟು ಬರ್ತೀನಿ. ಹಾ, ಅದ್ ಇವಾಗ ಬೋನಲ್ಲಿ ಸೆರೆ ಸಿಕ್ ಹಂಗ మన పోలీస్ నాకు చాలా సత్పడ గంట నుంచి చూసుకోనాలి ఆవు దగ్గర ఒక అవర్ అవుతుంది. ఏం చేసేది కొనుక్కోనేది అవుతుంది గంటలు అనేసి అట్లే బ్యాటరీ ఇట్లా తిప్పుని ఈడే పక్కలోనే ఇంతింతలా ఒక గుడ్లు చూడు ఈ ముల్ల ఆమె.
ಯಾರು ನೋಡಿದ್ರು?
ಅದೇ.
ಎಷ್ಟು ಬಂದಿದ್ವಂತೆ?
ಒಂದು.
ಎಷ್ಟಾವ ಹಸುಗಳೆಲ್ಲ ಇಲ್ಲಿ?
ಒಂಬತ್ತೇನೋ ಅವೇ ಕರುಗಳು ಬಿಟ್ಟು.
ಕರುಗಳು ಎಷ್ಟಣ್ಣ? ಕರುಗಳು ಎಷ್ಟವಣ್ಣ?
ನಾಲ್ಕು.